Nepal ದಲ್ಲಿ ಏನೆಲ್ಲ ಆಗಿದೆ ಅನ್ನೋದು ನಿಮಗೆ ಈಗಾಗಲೇ ಗೊತ್ತಿದೆ. ಆದರೆ ಒಂದು ಪ್ಯಾಟರ್ನನ್ನು ನೀವು ಸೂಕ್ಷ್ಮವಾಗಿ ಗಮನಿಸಬೇಕು. ಶ್ರೀಲಂಕಾದಲ್ಲಿ ಸರ್ಕಾರ ಇತ್ತು, ಅಲ್ಲಿ ಕೂಡ ಪ್ರತಿಭಟನೆ ಆಗುತ್ತೆ, ಅಲ್ಲಿನ ಸಂಸತ್ ಮೇಲೆ ಕೂಡ ದಾಳಿ ಆಗುತ್ತೆ. ದೊಡ್ಡ ಮಟ್ಟದಲ್ಲಿ ದಾಳಿಯಾಗಿ ಕೊನೆಗೆ ಸರ್ಕಾರವೇ ಬಿದ್ದು ಹೋಗಿ ಹೊಸ ಸರ್ಕಾರ ಆಡಳಿತಕ್ಕೆ ಬರುತ್ತೆ. ಇದೇ ಪ್ಯಾಟರ್ನಲ್ಲಿ ಬಾಂಗ್ಲಾದೇಶದಲ್ಲಿ ಪ್ರತಿಭಟನೆ ಆಗುತ್ತೆ, ಪ್ರಧಾನಿಯನ್ನೇ ದೇಶದಿಂದ ಓಡಿಸ್ತಾರೆ, ಅಲ್ಲೂ ಕೂಡ ಅಲ್ಲಿನ ಸಂಸತ್ನ ಮೇಲೆ ದಾಳಿ ಆಗುತ್ತೆ. ಈಗ ಅಲ್ಲಿ ಮಧ್ಯಂತರ ಸರ್ಕಾರ ಜಾರಿಯಲ್ಲಿದೆ. ಇದೇ ಪ್ಯಾಟರ್ನಲ್ಲಿ Nepal ದಲ್ಲೂ ಕೂಡ ಪ್ರತಿಭಟನೆ ಆಗುತ್ತೆ. ಮುಂದೆ ಏನೆಲ್ಲ ಆಯಿತು ಅನ್ನೋದು ನಿಮಗೆ ಗೊತ್ತಿದೆ. ಭಾರತದ ಸುತ್ತ ಇರುವಂಥ ದೇಶಗಳಲ್ಲಿ ಇದೇ ರೀತಿ ಆಗ್ತಾ ಇದೆ. ನಮಗೆ ನೋಡೋದಕ್ಕೆ ಅಲ್ಲಿನ ಸ್ಥಳೀಯ ಸಮಸ್ಯೆಯಿಂದ ಈ ರೀತಿ ಆಗ್ತಾ ಇದೆ ಅಂತ ಅನ್ಸ್ಬೋದು, ಆದರೆ ಇದರ ಹಿಂದೆ ದೊಡ್ಡ ಮಟ್ಟದ ಷಡ್ಯಂತ್ರ ಇದೆ. America ಚೀನಾದ ವಿರುದ್ಧ ಹೋರಾಟ ಮಾಡಬೇಕು ಅಥವಾ ಚೀನಾವನ್ನ ಹೇಗಾದರೂ ಮಾಡಿ ಕಂಟ್ರೋಲ್ ಮಾಡಬೇಕು, ಚೀನಾದ ಹತ್ತಿರದಲ್ಲಿ ನಮ್ಗೆ ಬೇಕಾದಂತಹ ಸರ್ಕಾರಗಳು ಇರಬೇಕು ಎನ್ನುವಂಥ ಕಾರಣಕ್ಕಾಗಿ ಈ ರೀತಿ ಮಾಡ್ತಾ ಇದೆ ಎನ್ನುವಂಥ ಒಂದು ಸುದ್ದಿ ಕೂಡ ಬರ್ತಾ ಇದೆ. ಶ್ರೀಲಂಕಾದಲ್ಲಿ ತನ್ನ ಹಿಡಿತದಲ್ಲಿರುವಂಥ ಸರ್ಕಾರ ಇರಬೇಕು, ಹೀಗಾಗಿ ಅಲ್ಲಿ ವಿರುದ್ಧ ಇದ್ದಂಥ ಸರ್ಕಾರ ಹೋಗಿ ಅಮೆರಿಕಕ್ಕೆ ಹತ್ತಿರ ಇರುವಂಥ ಸರ್ಕಾರ ಬಂತು. ಬಾಂಗ್ಲಾದೇಶದಲ್ಲೂ ಕೂಡ ಹಾಗೆ ಆಯಿತು. ಈಗ ಒಂದು ವೇಳೆ Nepal ದಲ್ಲಿ ಅಮೆರಿಕದ ಜೊತೆಗಿರುವಂಥ ಸರ್ಕಾರ ಇದ್ದರೆ ಭಾರತವನ್ನ ಕೂಡ ಎದುರಿಸಬಹುದು, ಪಕ್ಕದಲ್ಲಿರುವಂಥ ಚೀನಾವನ್ನ ಕೂಡ ಎದುರಿಸಬಹುದು. ಇದು ಸ್ಟ್ರಾಟಜಿ. ಯಾವ ರೀತಿ ಸ್ಟ್ರಾಟಜಿ ಮಾಡಿದ್ದಾರೆ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸಬೇಕು. Nepal Social ಮೀಡಿಯಾವನ್ನ ಬ್ಯಾನ್ ಮಾಡಿದೆ. ಅದು ಕೂಡ ಬಹುತೇಕವಾಗಿ ಎಲ್ಲವೂ ಕೂಡ ಅಮೇರಿಕಕ್ಕೆ ಸೇರಿರುವಂಥ Social ಮೀಡಿಯಾಗಳು. ಇದು ಬೇಕು ಅಂತಲೇ ಮಾಡಿರುವಂಥ ಸ್ಟ್ರಾಟಜಿ. Nepal ಟಿಕ್ಟಾಕನ್ನು ಬ್ಯಾನ್ ಮಾಡಿಲ್ಲ, ಗಮನಿಸಿಕೊಳ್ಬೇಕು ನೀವು. ಟಿಕ್ಟಾಕನ್ನು Nepal ಬ್ಯಾನ್ ಮಾಡಿಲ್ಲ, ಅದು ಚೀನಾಗೆ ಸೇರಿದಂಥ ಆ್ಯಪ್. ಆದರೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಇದೆಲ್ಲವೂ ಕೂಡ ಅಮೇರಿಕಾಗೆ ಸೇರಿದಂಥ ಆ್ಯಪ್ಗಳು. ಮೊದಲು ಈ ಎಲ್ಲ ಆ್ಯಪ್ಗಳು Nepal ದ ಜನರನ್ನು ಅಡಿಕ್ಷನ್ ಮಾಡ್ಕೊಳ್ತಾವೆ. Nepal ದ ಸಣ್ಣ ಪುಟ್ಟ ಬಿಸ್ನೆಸ್ಗಳೆಲ್ಲ ಈ Social ಮೀಡಿಯಾದಲ್ಲಿ ಆಗ್ತಾ ಇತ್ತು. ಇದಿಲ್ಲದೆ ಬದುಕೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಆವರಿಸಿಕೊಳ್ತಾವೆ ಅಮೇರಿಕದ ಆ್ಯಪ್ಗಳು. ಇಂಥ ಸಂದರ್ಭದಲ್ಲಿ Nepal ರಿಜಿಸ್ಟರ್ ಮಾಡ್ಕೊಳ್ಳು ಕೇಳುತ್ತೆ, ಅದನ್ನು ಕೇಳೋದಿಲ್ಲ. ಇದೇ ಫೇಸ್ಬುಕ್ ಆ್ಯಪ್ಗಳು ಭಾರತದಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿದ್ದಾವೆ, ಆದರೆ Nepal ದಲ್ಲಿ ಮಾಡೋದಿಲ್ಲ. ಇದೆಲ್ಲವೂ ಕೂಡ ಸ್ಟ್ರಾಟರ್ಜಿ ಮಾಡಿಕೊಂಡೇ ಈ ರೀತಿ ಪ್ರೀ ಪ್ಲ್ಯಾನ್ ಆಗಿ ಪ್ರೊಟೆಸ್ಟ್ ಆಗಿದೆ ಅನ್ನುವಂಥ ಮಾತುಗಳು ಬರ್ತಾ ಇದೆ. ಅಮೇರಿಕಾದ ಈ ಷಡ್ಯಂತ್ರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.